ಇನ್ನು ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಅನುಮತಿ ಪಡೆಯದ ವಿಚಾರ, ಇಲಾಖೆಯಿಂದ ಅನುಮತಿ ಪಡೆದು ಶೋ ನಡೆಸಬೇಕು, ಹೊರಗೆ ಶೂಟಿಂಗ್ ನಡೆಯೋ ವೇಳೆ ಇಲಾಖೆಯಿಂದ ಎನ್ಒಸಿ ಪಡ್ಕೊಳ್ಬೇಕು, ಆದ್ರೆ ಒಳಾಂಗಣ ಶೋ ಮಾಡ್ತಿರೋ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಸಂಬಂಧ ಪರವಾನಗಿ ಪಡೆದಿಲ್ಲ ಅಂತ ಎಸ್ಪಿ ತಿಳಿಸಿದ್ದಾರೆ. ಎಸ್ಪಿ ಶ್ರೀನಿವಾಸ್ ಗೌಡ ಹೇಳಿಕೆ. ಎಸ್ಪಿ ಮಾತನಾಡಿದ್ದಾರೆ.
ಇದು ಏನು ಒಂದು ರಿಯಾಲಿಟಿ ಶೋ ನಡೀತಿದೆ, ಅದರಲ್ಲಿ ಕನ್ಸರ್ನ್ಡ್ ಇಲಾಖೆಗಳಿಂದ ಅವರು ಪರ್ಮಿಷನ್ಸ್ ತೊಗೊಂಡು ಅವರು ಅವರ ಒಂದು ರಿಯಾಲಿಟಿ ಶೋನ ನಡೆಸಬೇಕಾದಂಥ ಒಂದು ಪದ್ಧತಿ ಇದೆ. ಪೊಲೀಸ್ ಇಲಾಖೆಗೆ ಬಂದಂಥ ಸಮಯದಲ್ಲಿ ಹೊರಗಡೆ ಏನಾದರೂ ಶೂಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಹೊರಗಡೆ ಶೂಟಿಂಗಿಗೆ ಪೊಲೀಸ್ ಇಲಾಖೆಯ ಎನ್ ಒ ಸಿ ಪಡೆಯುವುದು ಒಂದು ವಾಡಿಕೆ ಇದೆ. ಬಟ್ ಇದರಲ್ಲಿ ಏನು ಇಂಡೋರ್ ಒಳಗಡೆ ಮನೆ ಒಳಗಡೆ ಅವರು ಮಾಡ್ತಿರೋದ್ರಿಂದ ಅದ್ರ ಬಗ್ಗೆ ನಮಗೆ ಮಾಹಿತಿ ನೀಡಿದ್ದಾರೆ ಹೊರತು ನಮ್ಮ ಹತ್ರ ಯಾವುದೇ ರೀತಿಯಾದಂಥ ಪರವಾನಗಿಯನ್ನು ಪಡೆದಿಲ್ಲ. ಇಂಡೋರ್ ಶೂಟಿಂಗ್ ಆಗಿರೋದ್ರಿಂದ ಅವರು ವಿತಿನ್ ಫೋರ್ ವಾಲ್ಸ್ ಆಗಿರೋದ್ರಿಂದ ಅದಕ್ಕೆ ಯಾವುದೇ ರೀತಿಯಾದಂಥ ನಮಗೆ ಕಡ್ಡಾಯವಾಗಿ ಪರ್ಮಿಷನ್ ಬೇಕು ಅಂತ ಇಲ್ಲ. ಬಟ್ ಏನು ಇವಾಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಹಾಗೂ ಹಲವಾರು ಸಂಘಟನೆಗಳು ಅಲ್ಲಿ ಗಲಾಟೆ ಮಾಡ್ತಿದೆ. ಇದ್ರ ಬಗ್ಗೆ ನಾವು ಯಾವುದೇ ರೀತಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದಂತೆ ನೋಡ್ಕೊಳೋ ಒಂದು ಕೆಲಸ ನಾವು ಪೊಲೀಸ್ ಇಲಾಖೆ ಮಾಡ್ತಿದೆ. ಬಟ್ ಬೇರೆದು ಏನು ಇವಾಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಅಥವಾ ಇಲ್ಲಿಗಲ್ ಆಕ್ಯುಪೆನ್ಸಿ ಇರ್ಬೋದು ಅಥವಾ ಬೇರೆ ಏನಾದರೂ ಪರವಾನಗಿ ರಿಲೇಟೆಡ್ ಏನಾದರೂ ಇಶ್ಯೂಸ್ ಇದೆ, ಆ ಕನ್ಸರ್ನ್ ಇಲಾಖೆ ಅಥವಾ ಜಿಲ್ಲಾಡಳಿತ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗುತ್ತೆ.
ಸರ್, ಪರ್ಮಿಷನ್ ಬೇಡ ಅಂತಂದ್ರಿ ಸರ್, ಅಂದರೆ ಇಂಡೋರಲ್ಲಿ ಅಂತ. ಬಟ್ ಇಂಡೋರಲ್ಲಿ ಇನ್ ಕೇಸ್ ಏನಾರ ಗೇಮ್ಸ್, ಯಾಕಂದ್ರೆ ಅಲ್ಲಿ ಕೆಲವೊಂದಿಷ್ಟು.
ಏನು ಅಲ್ಲಿ ಗೇಮ್ಸ್ಗಳೆಲ್ಲ ಆಗಿದೆ, ಆ ಗೇಮ್ಸ್ಗಳದ್ದು ಸೇಫ್ಟಿ ರಿಲೇಟೆಡ್ ನಾರ್ಮ್ಸ್ಗಳಿಗೆ ನಮಗೆ ಮತ್ತು ಫೈರ್ ಸೇಫ್ಟಿ ಅವ್ರಿಗೆ ಇಬ್ರಿಗೂ ಅವ್ರು ಎನ್ ಒ ಸಿ ಬರೀಬೇಕು. ಸದ್ಯಕ್ಕೆ ಯಾವುದೇ ರೀತಿಯಾದಂಥ ನಮಗೆ ಕಳಿಸಿಲ್ಲ. ಅದ್ರ ಬಗ್ಗೆ ಯಾರಾದರೂ ಏನಾದ್ರು ಅವಘಡ ಆದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಕಾನೂನಾತ್ಮಕ ಕ್ರಮಗಳನ್ನು ನಾವು ಕೈಗೊಳ್ತೀವಿ.